ಹಾಯ್ ಹಲೋ ತಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ ಸ್ವಾಗತ. ಏನಪ್ಪ ಅಂದ್ರೆ ಇವತ್ತು ಸಂತಿಗೆ ಹುಬ್ಬಳ್ಳಿ ಶಿಗ್ಗಾಂವ್ಗೆ ಸಂತಿಗೆ ಹೋಗ್ಬೇಕು, ರೊಕ್ಕ ಇಲ್ಲ. ರೊಕ್ಕ ವಾರಕ್ಕೆ ಹೋಗಿದ್ದು ಮೂರು ದಿನದ ಒಂದು ಸಾವಿರ ರೂಪಾಯಿ ಬಂದವ. ಅದ್ರಾಗ ಸಂತೆ ಮಾಡ್ಕೊಂಬರ್ಬೇಕು. ಸಂತೆ ಮಾಡ್ಕೊಂಬಂದು ಇಷ್ಟೆಲ್ಲ ಮನ್ಯಾಗ ಇವತ್ತು ಬೆಳಗ್ಗೆ ಒಂದು ಹಾವು ಬಂದಿತ್ತು ರೀ. ಇಲ್ಲಿ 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 ಹಾವು ಬಂದಿತ್ತು. ಹಾವು ಹೊಡ್ಯಾಕೆ ಹೋಗಿ ಹೊಡೆದನ್ರಿ, ಅರಗಚ್ಚಾಗಿಬಿಡ್ತು. ಅರಗಚ್ಚಾಗಿ ಮತ್ತು ಅದ್ರ ಸಂಬಂಧ ನಂದು ತಲೆ ಕೆಟ್ಟು ಹೋತ್ರಿ ನಂದು. ಏನು ಮಾಡ್ಬೇಕು ಅನ್ನೋದು ತಿಳಿದಂಗೆ ಆಗೈತಿ. ಯಾರು ಒಂದು ಎರಡು ಸಾವಿರ ರೂಪಾಯಿ ಫೋನ್ಪೇ ಹಾಕಿರಿ, ನಿಮ್ಗೆ ಕೊಡ್ತೇನೆ ನಾನು ನಾಳೆ. ಮತ್ತು ದುಡಿಯೋದು ಭಾಳ ಕಷ್ಟ ಐತಿ ಜೀವನದಾಗ. ದುಡಿದು ಗಳಿಸ್ಬೇಕಂತಂದ್ರೆ ಭಯಂಕರ ಕಷ್ಟ, ಬದುಕೋದು ಕಷ್ಟ ಅನ್ನೋಂಗಾಗೈತಿ ಬಾಳ್ಯಾಗ. ಹಾಗಾಗಿ ಮರಿಬ್ಯಾಡ ತಮ್ಮ ಮರ್ಯಾದಿದ್ದ ಜನ್ಮ,
ಸಾಕು ಬಿಡುವ, ಮುಂಜಾನೆ ಮಾಡ್ತೀನಿ.
ನಿನ್ನ ಮರ್ಯಾದೆ ಹಾಕ್ಯಾನ ತೊಗಲಿನ ಚರ್ಮ, ನಿನ್ನ ಮರ್ಯಾದೆ ಮುಚ್ಚಾಕ ಹಾಕ್ಯಾನ ತೊಗಲಿನ ಚರ್ಮ. ಮ್ಯಾಲೆ ನೋಡಾಕಿದ ತೊಗಲಿನ ಚರ್ಮ, ಮ್ಯಾಲೆ ನೋಡಾಕಿದ ತೊಗಲಿನ ಚರ್ಮ, ಏನೆಲ್ಲ ಬರ್ತೈತಿ ಏನೈತಿ ಮರ್ಮ, ಒಂದರ ಒಂದಿನ ಗಂಟರ್ಮ. ಮೂರ ದಿನದ ಸಂತ್ಯಾಗ ನೀ ಏನೇನು ಮಾಡಿದಿ ಕರ್ಮ, ಮೂರ ದಿನದ ಸಂತ್ಯಾಗ ನೀ ಏನೇನು ಮಾಡಿದಿ ಕರ್ಮ. ಮರಿಬ್ಯಾಡ ತಮ್ಮ ಮರ್ಯಾದಿದ್ದ ಜನ್ಮ, ನಿನ್ನ ಮರ್ಯಾದೆ ಮುಚ್ಚಾಕ ಹಾಕ್ಯಾನ ತೊಗಲಿನ ಚರ್ಮ,
ಉದ್ದನ ಅದಾವ್ರಿ.
ಅಲ್ಲ, ಇದು ಐತಿ, ಸಣ್ಣದೈತಿ, ಇದ್ರಂಗ ಸೇಮ ಸಣ್ಣದ ಇದ ಟೈಪ್.
ನಿನ್ನ ಮರ್ಯಾದೆ ಮುಚ್ಚಾಕ ತೊಗಲಿನ ಚರ್ಮ
ಅವು ಅಗಲನು ಇಲ್ಲ, ರೌಂಡ್.
ಅದ ರೌಂಡ್ ಅನ್ವ ಅಗಲನು ಅದಾವ ಇದ್ರಾಗ, ಇದ ಇದ ಸೈಜ ಅದು.
ಅಂಥೇಳಿ ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ ರೀ. ಅವ ಹೊಂಟಾನ ರೀ ನಮ್ಮ ಕಾಕ.
ಸೈಜ್ ಅಲ್ರಿ, ಇನ್ನೊಂದು ಚರಿಗೆ ಬರ್ತದೆ ಚರಿಗೆ ಮಾಟದ್ದು.
ಅವ ಚರ್ಗಿ ಮಾರಕ್ಕೆ ಹೊಂಟಾನ ರೀ.
ಅದು ಹೆಂಗ್ ಕೊಡ್ತಾರ?
ಅವ ಚರ್ಗಿನ ಅದ್ರ ಪೂಜೆ ಮಾಡಿ ಪೂಜೆ ಮಾಡಕ್ಕೆ ಬಂದಿದ್ದು.
ಈ ಈ ಚರ್ಗಿನ ಐತಿ, ಇನ್ನೊಂದ್ ಚರ್ಗಿನ ಐತಿ, ಅಲ್ಲ ಇದೇ ಹೆಸರು ಐತಿ ಇದು.
ಚರ್ಗಿ ಭಾಳ ಇದ್ದವು ರೀ. ಅವನ್ನ ತೊಗೊಂಬಂದು ಮಂದಿಗೆ
ಇವು ಭಾಳ ಅದಾವನ್ರಿ ಇವು.
ಇವು ಅದಾವು, ಅವು ಅದಾವು, ಎರಡು ಅದಾವು, ಅಗಲನು ಅದಾವು, ಹಿಂಗೆ ಅಗಲನು ಅದಾವು.
ಮಂದಿಗೆ ಅಲ್ರಿ, ಮಾರಕ್ಕೆ ಕೊಡಾಕತ್ತಾನ.
ಮಳೆ
ಏನು ಮಾಡ್ಬೇಕು ರೀ?
ಅಲ್ಲ, ದನ ತಂಬಾಗಿತ್ತು.
ಹಂಗೆ ಹೊರಗೆ ಹೋದ್ನಿ ರೀ. ಹೊರಗೆ ಹೋಗಿ ಅಲ್ಲೇ ಗಾಡಿ ಐತಲ್ಲ ರೀ, ಆ ಗಾಡಿ ಹತ್ರ ಹಾವು ಇತ್ತು.
ಬಂಡೆ ಸಾಮಾನು ಚರಿಗೆ ಚರಿಗೆ ಬಂಡೆ ಸಾಮಾನು ಚರಿಗೆ ಚರಿಗೆ ಚರಿಗೆ.
ಹಾಕಿ ರಪ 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 ಅಂತ ಹೊಡೆದ್ನಿ ರೀ. ಹೊಡೆದು ಬಂಡೆ ಸಾಮಾನ್ಯರು ಬಂದರು, ಅವರು ಒಟ್ಟು ಹೊಡೆದ್ರು.